ನಮಸ್ಕಾರ, ಇವತ್ತಿನ ವಿಡಿಯೋಗೆ ಸ್ವಾಗತ. ಆ, ಇವತ್ತಿನ ವಿಡಿಯೋ trailer reaction. ನಿನ್ನೆ ಆರ್ ಸಿ ಬಿನೂ ಗೆಲ್ತು,
ಸರಿ ಬಿಡು.
ಮಳೆನೂ ಬಂತು.
ನನ್ನ ಮನೆ ಆಣೆ ಇಟ್ಟು.
ಅದಕ್ಕಿಂತ ಹೆಚ್ಚಾಗಿ ನಂಗೆ ಖುಷಿ ಕೊಟ್ಟಿದ್ದು ಈ ಟ್ರೈಲರ್ ಲಾಂಚ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾವ ಮೂವಿ ಅನ್ನೋದಕ್ಕಿಂತ ಮುಂಚೆ ಒಂದು ಹೇಳ್ತೀನಿ. ಆವೇಶಂ ಮೂವಿ ರಿಲೀಸ್ ಆದಾಗ ಅದ್ರ ರಿವ್ಯೂ ನಾನು ಹೇಳಿದ್ದೆ. ಈ ಮೂವಿ ನೋಡಿದ್ಮೇಲೆ ನನಗನ್ಸ್ತು, ಫಹದ್ ಫಾಸಿಲ್ ಮತ್ತೆ raj B SHETTY ಇವರಿಬ್ರು ಒಂದ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕನ್ರಿ. ಯಾಕೆಂತಂದ್ರೆ ಗರುಡ ಗಮನ ನೋಡಿದ್ಮೇಲೆ ಮೇಕರ್ ಫಿಲಮ್ ಮೇಕರ್ಸ್ ಯಾರು ಈ ಟಾಪಿಕ್ ನ ತೆಗೆದು ಮೂವಿ ಮಾಡಿದ್ರು ಒಳ್ಳೇದು, ನಮಗೂ ನೋಡಕ್ ಒಂದು ಸೌಭಾಗ್ಯ. ಆ, ನಮ್ಮ ಫಹದ್ ಫಾಸಿಲ್ ಅವ್ರು ಮತ್ತೆ raj B SHETTY ಅವ್ರನ್ನ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಅಂದ್ರೆ raj B SHETTY ಅವರು ಆವೇಶಂ ಮೂವಿ ಫಹದ್ ಫಾಸಿಲ್ ಅವ್ರಿಗೆ ಡೈಲಾಗ್ಸ್ ಅಲ್ಲಿ ಆ, ಮತ್ತೆ ಕೆಲವೊಂದ್ರಲ್ಲಿ ಹೆಲ್ಪ್ ಮಾಡಿದ್ರು. Because ಅದು ಬ್ಯಾಂಗ್ಳೂರ್ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ, ಕನ್ನಡನ ಬ್ಲೆಂಡ್ ಮಾಡಿರೋದ್ರಿಂದ ಕನ್ನಡಗೆ ಡೈಲಾಗ್ಸ್ ಆಗಿರ್ಬೋದು ಹೆಲ್ಪ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಆ, ಅವಾಗ ನಾನು ಹೇಳಿದ್ದೆ, ನಮ್ raj B SHETTY ಅವರು ಮಲಯಾಳಂ ಸಿನಿಮಾನ ಮಾಡ್ಬೇಕು, ಆ ಆ ಒಂದು ಕಾಂಬಿನೇಷನ್ ಅಲ್ಲಿ ನೋಡ್ಬೇಕು ನಾವು. ಅಂದ್ರೆ ಒಂದು ಮಲಯಾಳಂ ಮೇಕರ್ಸ್ ನಮ್ಮ ಕನ್ನಡ ಆಕ್ಟರ್ಸ್ ನ ಕ್ಯಾಸ್ಟ್ ಮಾಡ್ಕೊಂಡು ಸಿನಿಮಾ ಮಾಡಿದಾಗ ಅದ್ರದ್ದೊಂದು ಕಾಂಬಿನೇಷನ್ ನೋಡ್ಬೇಕು ಅಂತ ಹೇಳಿದ್ದೆ. ಆದ್ರೆ ಇಷ್ಟು ಬೇಗ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
Yes, this is sudden surprise to me also.
ಯಾಕಂದ್ರೆ ನಿನ್ನೆ ನೈಟ್ turbo trailer ಲಾಂಚ್ ಮಾಡಿದ್ದಾರೆ ಮಮ್ಮೂಟಿ ಅವರು. ಈ ಒಂದು ರೈಟರ್ ಮತ್ತೆ ಡೈರೆಕ್ಟರ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ವಿಶಾಖ್ ಮತ್ತು ಮಿಥುನ್ ಅಂತ. ಮಾನ್ಸ್ಟರ್ ಮತ್ತು ಅಬ್ರಹಾಂ ಓಸ್ಲರ್ ನೋಡಿದ್ರೆ ಇವರ ವರ್ಕ್ ನಿಮ್ಗೆ ಗೊತ್ತಾಗಿರ ಗೊತ್ತಿರುತ್ತೆ, ಯಾವ ತರ ಇವ್ರದ್ದು ರೈಟಿಂಗ್ಸ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು ಆಗಿರ್ಬೋದು ಅಂತ. ನನಗೆ ಈ ಟ್ರೈಲರ್ ಅಲ್ಲಿ ಮಮ್ಮೂಟಿ ಅವ್ರದ್ದು ನನ್ಗೇನು ಅನ್ಸ್ತಿಲ್ಲ, ಸಿಂಪಲ್ ಆಗಿತ್ತು ಅಂತಾನೆ ಅನ್ಸಿದ್ದು. raj B SHETTY ಅವರು ಕೊಟ್ಟವ್ರೆ ಎಂಟ್ರಿ. ಅಲ್ಲ ಶೆಟ್ರೆ, ಯಾಕೆ
ಶಾಕ್ ಆಯ್ತಾ? ಆಗಿರಲೇಬೇಕು.
ಯಾಕೆ
I just love this part.
Literally ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಆ, ನೀವು ಆವೇಶಂ ರಿವ್ಯೂಲಿ ನಾನು ಹೇಳ್ದಂಗೆ, ಬಟ್ ಇಷ್ಟು ಬೇಗ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹೇಟರ್ಸ್ ಹೇಟ್ ಮಾಡ್ಬೋದು, ಬಟ್ ಆದ್ರೂ ಸರ್ ಹ್ಯಾಟ್ಸ್ ಆಫ್ ಟು you. ಏನಕ್ಕೆ ಅಂದ್ರೆ ನಾನು ಆ, ಗರುಡ ಗಮನ ಏನ್ ಮೂವಿಲಿ ನಿಮ್ ಗೆಟಪ್, ಕ್ಯಾರೆಕ್ಟರ್, ಮಾಸ್ ಅವೆಲ್ಲ ನೋಡಿದ್ದೆ, ಫಿದಾಗೋಗಿದ್ದೆ ನಾನು. ಅದೇ ತರದ ಒಂದು content ಆಗಿರ್ಬೋದು, ಆ ಒಂದು ಮ್ಯಾಸ್ ಮಾಸ್ ಕ್ಯಾಟಗರಿಲಿ ನಿಮ್ ಸಿನಿಮಾಗಳನ್ನ ನೋಡ್ಬೇಕು ಅಂತ ಆಸೆ ಇತ್ತು. ಬಟ್ ಈ ರೀಸೆಂಟ್ ಆಗಿ ಬಂದಂತ ಟೋಬಿಲಿ ನಂಗೆ ಡಿಸಪಾಯಿಂಟ್ ಆಗಿತ್ತು. ಓಕೆ, ಈ ಸಿನಿಮಾದಲ್ಲಿ ಒಳ್ಳೆ ಕ್ಯಾರೆಕ್ಟರ್ನ ಚೂಸ್ ಮಾಡಿದ್ರ ಮಾತ್ರ. ನೀವು ಈ ಸಿನಿಮಾನ ಒಪ್ಕೊ raj B SHETTY ಅವರು ಈ ಸಿನಿಮಾನ ಒಪ್ಕೊಂಡಿದ್ದಾರೆ ಅಂದ್ರೆ ನನಗೇನು ಡೌಟ್ ಇಲ್ಲ, ಪಕ್ಕ ಈ ಸಿನಿಮಾ ಕರ್ನಾಟಕದಲ್ಲೂ ಹಿಟ್ಟು, ಮಲಯಾಳಂ ಕೇರಳದಲ್ಲೂ ಹಿಟ್ಟು. ಬಟ್ ಕನ್ನಡದಲ್ಲಿ ರಿಲೀಸ್ ಮಾಡ್ತಾರಾ ಅನ್ನೋದು ನನಗೆ ಡೌಟು. ಏನಕ್ಕಂದ್ರೆ ಟ್ರೈಲರ್ ಆಗಲಿ ಏನು ಅವರು ಬಿಟ್ಕೊಟ್ಟಿಲ್ಲ. ಬಟ್ ಮಲಯಾಳಂ ಸಿನಿಮಾ ಅಂತಾನೆ ಅದು ರಿಜಿಸ್ಟರ್ ಆಗಿರೋದು. ನೋ ಪ್ರಾಬ್ಲಮ್, ನಾನಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ. ಯಾವ್ದೇ ಅಲ್ಲಿ ಯಾ ಬೇರೆ ಯಾರ್ದೇ ಪಿಕ್ಚರ್ ಬಂದಿದ್ರು ಆ ದಿನ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೋದೆ ಟರ್ಬೋ. ಏನಕ್ಕೆ ನಮ್ಮ raj B ಶೆಟ್ಟರ್ಗೋಸ್ಕರ. ನಾನು ಸಿನಿಮಾ ಅಂತ ಬಂದಾಗ ನನಗೆ ಎರಡೇ ಕನ್ಸಿಡರ್ ಆಗೋದು, ಒಂದು ಗುಡ್ ಫಿಲಮ್, ಒಂದು ಬ್ಯಾಡ್ ಫಿಲಮ್, ಸರಿನಾ? ಒಂದು ಗುಡ್ ಸಿನಿಮಾ, ಒಂದು ಬ್ಯಾಡ್ ಸಿನಿಮಾ. ನಂಗೆ ಬೇರೆ ಯಾವುದು ಕನ್ಸಿಡರ್ ಮಾಡಲ್ಲ. ಹಂಗಂತ ನಾನು ಕನ್ನಡ ಸಿನಿಮಾಗಳಿಗೆ ಪ್ರಯಾರಿಟಿ ಕೊಡಲ್ಲ ಅಂತಲ್ಲ, ಖಂಡಿತವಾಗ್ಲೂ ಮನ್ಸಾರ ಕೊಡ್ತೀನಿ ನನ್ನ ಪ್ರಯಾರಿಟಿನ. ಬಟ್ ರೀಸೆಂಟ್ ಆಗಿ ಬಂದಂತ ಕೆಲವು ಸಿನಿಮಾಗಳು ಡಿಸಪಾಯಿಂಟ್ ಮಾಡಿದೆ. ಆ ಕೆಲವು ಸಿನಿಮಾಗಳ ರಿವ್ಯೂ ನನ್ನ ಚಾನಲ್ ಇದೆ, ಹೋಗಿ ನೋಡಿ. ಬಟ್ ಕೆಲವೊಂದು ನನಗೆ ರೀಸೆಂಟ್ ಆಗಿ ಹೊಸ ತರ ಕಾನ್ಸೆಪ್ಟ್ ಬಂದಿರೋದ್ರಿಂದ ಅದು ಕೂಡ ನನಗೆ ಇಷ್ಟ ಆಗಿದೆ, ಅದನ್ನು ಕೂಡ ರಿವ್ಯೂ ಹೇಳಿದೆ, ಹೋಗಿ ನೋಡಿ. ಬಟ್ ಆದ್ರೂ coming back to the Turbo trailer, literally director writer ಏನ್ ತಲೆಯಲ್ಲಿ ಇಟ್ಕೊಂಡಿದ್ರೋ ಗೊತ್ತಿಲ್ಲ, ಆ ಮಮ್ಮೂಟಿ ಅವ್ರಿಗಿಂತ raj B ಶೆಟ್ಟರಿಗೆನೆ ಹೈಲೈಟ್ ಮಾಡಿದ್ದಾರೆ ಕ್ಯಾರೆಕ್ಟರ್ನ. ವಿಲ್ಲನ್ ಆಗು ತೋರಿಸಿದ್ದಾರೆ, ಒಂಥರ ಫ್ರೆಂಡ್ ತರನು ತೋರಿಸಿದ್ದಾರೆ. ಯಾವ ತರ ಕನ್ಸಿಡರ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಸಿನಿಮಾ ರಿಲೀಸ್ ಆದಾಗ ಖಂಡಿತವಾಗ್ಲೂ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಬಟ್ ಆದ್ರೆ raj B SHETTY ಅವರು ಕೊಟ್ಟಿರುವಂತ ಎರಡು ಸೀನ್, ಒಂದು ಎಂಟ್ರಿ ಸೀನ್ ಹೆಲಿಕಾಪ್ಟರ್ ಇಂದ ಬರೋದು. ಲಿಟ್ರಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆ ಗೆಟಪ್ ಅಲ್ಲಿ ನಾನು ಶಿವರಾಜ್ ಕುಮಾರ್ ಅವ್ರನ್ನ ನೋಡಿದ್ದೆ. ಬಟ್ ಮಲಯಾಳಂ ಸಿನಿಮಾದಲ್ಲಿ ನಮ್ಮ raj B SHETTY ಕೊಟ್ಟಿದ್ದಾರೆ. ಸಗದ ಕಾಣ್ತಾ ಇದ್ರ ಸರ್, ಮಾಸ ಕಾಣ್ತಾ ಇದ್ರ, ಸೂಪರ್, ಅದ್ರಲ್ಲಂತೂ ಏನು ಡೌಟ್ ಇಲ್ಲ. ಒಂದು ಆಫೀಸಲ್ಲಿ ಸೀನು, ಕತ್ತು ಚುಚ್ಚ ಸೀನ್ ಐತೆ, ಅದು ಸಗದಾಗೈತೆ. ಮತ್ತೆ ಹೆಲಿಕಾಪ್ಟರ್ ಇಂದ ಇಳಿಯೋ ಸೀನ್ ಮಾತ್ರ ಮಾಸ್ ಗೆಟಪ್, ಅದ್ರಲ್ಲೆಲ್ಲ ಏನು ಡೌಟ್ ಇಲ್ಲ ಲಿಟ್ರಲಿ. ಮತ್ತೆ ಇನ್ನೊಂದೇನಂದ್ರೆ ಈ ಸಿನಿಮಾ ಕಂಪ್ಲೀಟ್ ಆಕ್ಷನ್ ಮೂವಿ ಆಗಿರೋದ್ರಿಂದ ಒಂದಂತೂ ಪಕ್ಕ ಆಕ್ಷನ್ ಅಂತೂ ಪಕ್ಕ ಇಂಪ್ರೆಸ್ ಮಾಡ್ತಾರೆ, ಅದ್ರಲ್ಲೆಲ್ಲ ಏನೂ ಡೌಟ್ ಇಲ್ಲ. ಆದ್ರೂ ಈ ಮ್ಯೂಸಿಕ್ನ ಈ ಸಿನಿಮಾದ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಟ್ರೈಲರ್ ಅಲ್ಲೇ ಫಿದಾಗೋದು ನಾನು ಸಗದಾಗಿ ಕೊಟ್ಟವ್ರೆ, ಒಳ್ಳೆ ಪ್ಲೇಸ್ಮೆಂಟ್, ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಮಾತ್ರ, ಏನು ಡೌಟೇ ಇಲ್ಲ. ಇನ್ನು ಟ್ರೈಲರ್ ಅಲ್ಲಿ ಇವರು ಹೈಲೈಟರ್ raj B SHETTY, ನಾ ಎಷ್ಟೇ ಹೇಳಿದ್ರು ಸಾಕಾಗಲ್ಲ, ಅಷ್ಟ್ರ ಮಟ್ಟಿಗಿದೆ. ಖಂಡಿತವಾಗ್ಲಿ ಟ್ರೈಲರ್ನ ನೋಡಿ ಆಮೇಲೆ ಹೇಳಿ, ಆಮೇಲೆ ಬಂದು ಕಮೆಂಟ್ ಮಾಡಿ ಹೆಂಗಿದೆ ಅಂತ. ಲಿಟ್ರಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಬೇಗ ಒಂದು ಕಾಂಬಿನೇಷನ್ ಮಲಯಾಳಂ ಸಿನಿಮಾದಿಂದ ನಮ್ಮ raj B SHETTY combination ಬರುತ್ತೆ ಅಂತ. ಬಟ್ ಸರ್ ಇನ್ನೂ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಒಳ್ಳೊಳ್ಳೆ ಸಿನಿಮಾಗಳು ಕೊಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಿ. ಸೊ ಸಿಗ್ತೀನಿ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ. Signing off.